ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮತ್ತೆ ಜೆಸಿಬಿ ಘರ್ಜನೆ ಮಾಡಿದೆ. ಮೈಸೂರಿನಲ್ಲಿ ಮುಂದುವರಿದಂತಹ ಒತ್ತುವರಿ ತೆರವು ಕಾರ್ಯ. ವಿಜಯನಗರದ ಮೂರನೇ ಹಂತದಲ್ಲಿ 7 ಎಕರೆ ಒತ್ತುವರಿ ತೆರವು. ಎಂಡಿಎ ಆಯುಕ್ತ ರಕ್ಷಿತ್ ನೇತೃತ್ವದಲ್ಲಿ ತೆರವು ಕಾರ್ಯ ಆಗ್ತಾ ಇದೆ. ಸುಮಾರು 140 ಕೋಟಿ ಬೆಲೆ ಬಾಳುವಂತ ಆಸ್ತಿಯನ್ನ ವಶಕ್ಕೆ ಪಡೆದ ಎಂಡಿಎ. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಿಸಿದಂತಹ ಕಟ್ಟಡಗಳನ್ನ ತೆರವು ಮಾಡಲಾಗ್ತಾ ಇದೆ. ಮತ್ತೆ ಜೆಸಿಬಿಯ ಘರ್ಜನೆ ಕೇಳಿ ಬರ್ತಾ ಇದೆ. ವಿಜಯನಗರದ ಮೂರನೇ ಹಂತದಲ್ಲಿ 7 ಎಕರೆ ಒತ್ತುವರಿಯನ್ನ ತೆರವು ಮಾಡಿಕೊಂಡಿರುವಂಥದ್ದು. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಿದ್ದಂತಹ ಕಟ್ಟಡಗಳನ್ನ ತೆರವುಗೊಳಿಸುವಂತಹ ಕಾರ್ಯ ಆಗ್ತಾ ಇದೆ. ಸುಮಾರು 140 ಕೋಟಿ ಬೆಲೆ ಬಾಳುವಂತಹ ಆಸ್ತಿಯನ್ನ ವಶಕ್ಕೆ ಪಡ್ಕೊಂಡಿದೆ ಎಂಡಿಎ. ಎಲ್ಲವೂ ಕೂಡ ಸರ್ಕಾರಿ ಜಾಗದಲ್ಲಿ ಕಟ್ಟಿದಂತಹ ಬಿಲ್ಡಿಂಗ್ಗಳು, ಹಾಗಾಗಿ ಎಲ್ಲವನ್ನು ಕೂಡ ತೆರವುಗೊಳಿಸುವಂತಹ ಕಾರ್ಯ ಆಗ್ತಾ ಇದೆ. ಎಂಡಿಎ ಆಯುಕ್ತ ರಕ್ಷಿತ್ ನೇತೃತ್ವದಲ್ಲಿ ತೆರವು ಕಾರ್ಯ ಚುರುಕುಗೊಳ್ತಾ ಇದೆ. ಸುಮಾರು 140 ಕೋಟಿ ಬೆಲೆ ಬಾಳುವಂತಹ ಆಸ್ತಿಯನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಈಗ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಬಿಲ್ಡಿಂಗ್ಗಳನ್ನ ಕಟ್ಟಿದ್ರು, ಆ ಬಿಲ್ಡಿಂಗ್ಗಳನ್ನ ತೆರವುಗೊಳಿಸುವಂತ ಕಾರ್ಯ ಕೂಡ ಆಗ್ತಾ ಇದೆ. ವಿಜಯನಗರದ ಮೂರನೇ ಹಂತದಲ್ಲಿ 7 ಎಕರೆ ಒತ್ತುವರಿ ತೆರವು ಕೂಡ ಆಗ್ತಾ ಇದೆ. ಎಂಡಿಎ ಆಯುಕ್ತ ರಕ್ಷಿತ್ ನೇತೃತ್ವದಲ್ಲಿ ತೆರವು ಕಾರ್ಯ ಜೋರಾಗಿ ನಡೀತಾ ಇದೆ. ಮತ್ತೆ ಮೈಸೂರಿನಲ್ಲಿ ಜೆಸಿಬಿ ಘರ್ಜನೆ ಜೋರಾಗಿರುವಂಥದ್ದು. ಹಾಗಾದ್ರೆ ಇದಕ್ಕಿನ್ನೆಷ್ಟು ಆಕ್ರೋಶಗಳು ಕೇಳಿ ಬರುತ್ತಾ ಇನ್ನೂ ಕೂಡ ಗೊತ್ತಿಲ್ಲ. ಈಗ ಕೆಲಸಗಳು ಆಗ್ತಾ ಇದೆ, ಮುಂದುವರಿತಾ ಇದೆ ಒತ್ತುವರಿ ತೆರವು ಕಾರ್ಯ. ವಿಜಯನಗರದಲ್ಲಿ ಮೂರನೇ ಹಂತದಲ್ಲಿ ನೋಡಿ 7 ಎಕರೆ ಒತ್ತುವರಿ ತೆರವು ಆಗ್ತಾ ಇದೆ. ಅದು ಸುಮಾರು 140 ಕೋಟಿ ಬೆಲೆ ಬಾಳುವಂತಹ ಆಸ್ತಿಯನ್ನ ಆಲ್ರೆಡಿ ವಶಕ್ಕೆ ಪಡ್ಕೊಂಡಿದೆ ಎಂಡಿಎ. ಅದು ಸರ್ಕಾರಿ ಜಾಗದಲ್ಲಿ ಅವರು ಅಕ್ರಮವಾಗಿ ಕಟ್ಟಿದ್ದಂಥ ಕಟ್ಟಡಗಳು. ಈಗ ನೋಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಎಲ್ಲವೂ ಕೂಡ ಈಗ ನೆಲಸಮವಾಗಿ ಹೋಗಿದೆ. ಜೆಸಿಬಿಯ ಗರ್ಜನೆಯಿಂದ ಬೆಚ್ಚಿ ಬಿದ್ದಿದ್ದಾರೆ ಮೈಸೂರಿಗರು.